ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಲ್ವಾ? ಮತ್ತೆ ಯುಗಾದಿ ಹಬ್ಬ ಕಳೆದರೂ ಮತ್ತೆ ಮರಳಿ ಬರ್ತಾ ಇದೆ. ಅದಕ್ಕೊಂದು ಸೂಪರ್ ಟೇಸ್ಟಿಯಾದ ಸ್ವೀಟ್ ರೆಸಿಪಿ ಅಂದರೆ ಈ ಬಿಸಿಲುಗಾಲಕ್ಕೆ ತಂಪಾಗಿ ಇರಬೇಕು, ಹಾಗೆ ಹಬ್ಬಕ್ಕೆ ಒಂದು ಸ್ವೀಟಾಗೂ ಇರಬೇಕು. ಎರಡಕ್ಕೂ ಕಂಪೇರ್ ಆಗೋ ಥರ ಒಂದು ಸ್ವೀಟ್ ರೆಸಿಪಿ ನಿಮಗಿವತ್ತು ನಮ್ಮ VR cooking ಚಾನಲಲ್ಲಿ ತಿಳಿಸ್ತಾ ಇದ್ದೀನಿ. ಹೆಸರು ಬೇಳೆ ಪಾಯಸ ಕಂಡ್ರಿ ಸೂಪರ್ ಟೇಸ್ಟಿಯಾಗಿರುತ್ತೆ, ಹಬ್ಬಕ್ಕೂ ಒಳ್ಳೆ ಡಿಶ್ಶು ಅಂತ ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ವಿಡಿಯೋನ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡ್ತೀರಾ ಪೂರ್ತಿಯಾಗಿ ತಿಳ್ಕೊಂಡು ಹಬ್ಬಕ್ಕೆ ಸವೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಒಂದು ಬಾಣಲಿ ಇಟ್ಕೊಂಡು ಒಂದು ಕಪ್ಪಷ್ಟು ಹೆಸರುಬೇಳೆ ತೊಗೊತಾ ಇದ್ದೀನಿ. ಸರಿಸುಮಾರು ಒಂದು 150 ಗ್ರಾಮಿಂದ 200 ಗ್ರಾಮ್ ಅಷ್ಟು ಇರುತ್ತೆ ಕಣ್ರಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಸುಮ್ಮನೆ ಘಮ ಬರೋವರೆಗೂ ಹುರ್ಕೋಬೇಕಾಗತ್ತೆ. ಹಸಿ ವಾಸನೆ ಇದ್ದರೆ ಚೆನ್ನಾಗಿರಲ್ಲ. ಆ ಕಾರಣಕ್ಕಾಗಿ ಈ ರೀತಿಯಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ ಕಣ್ರಿ. ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಮಾತ್ರ ಹುರ್ಕೊಂಡಿದ ನಂತರ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಬೇಕಾಗತ್ತೆ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅದೇ ಬಾಂಡೆಗೆ ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ಸೇರಿಸ್ಕೊತಾ ಇದ್ದೀನಿ. ಈ ಸಬ್ಬಕ್ಕಿ ಅಂತೂ ಪಾಯಸಕ್ಕೆ ರುಚಿ ಕೊಡೋದಲ್ದಿರ ಬಿಸಿಲಿಗೂ ಸಹ ತಂಪಾಗಿರುತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡಿ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ ಕಣ್ರಿ. ಹಾಗೆ ಒಂದು ಪಾತ್ರೆಯಲ್ಲಿ 1 ಲೀಟ್ರಷ್ಟು ನೀರು ಇಟ್ಕೊಂಡಿದ್ದೀನಿ. ಸರಿ ಸುಮಾರು ಅಳತೆ ಪ್ರಕಾರ ಹೇಳಬೇಕು ಅಂತ 1 ಲೀಟ್ರ್ ಹೇಳ್ತಾ ಇದ್ದೀನಿ. ಕಡಿಮೆ ಜಾಸ್ತಿ ಸಹ ಮಾಡ್ಕೊಂಬೋದು, ಏನೂ ತೊಂದರೆ ಇಲ್ಲ. ಹಾಗೆ ನಾವು ಅದೇ ಬಾಣಲಿಗೆ ಸ್ವಲ್ಪ ಅಂದರೆ 2 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡು ಹೀಗೆ ಗೋಡಂಬಿ ತಗೊತಾ ಇದ್ದೀನಿ. ಒಂದು 10 ಪೀಸಷ್ಟು ಲೆಕ್ಕ ಹೇಳೋದಾದರೆ ನಾನು ನಿಮ್ಗೆ ಅಳತೆ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಇಷ್ಟ ಕಣ್ರಿ, ಜಾಸ್ತಿ ಕಡಿಮೆ ಸಹ ಸೇರಿಸ್ಬೋದು. ಜೊತೆಗೆ ನಾನು ಗೋಡಂಬಿ ದ್ರಾಕ್ಷಿ ಸೇರಿಸಿದ್ದೀನಿ, ಬಾದಾಮಿ ಸಹ ಸೇರಿಸ್ಬೋದು, ಏನೂ ತೊಂದರೆ ಇಲ್ಲ, ಅದು ನಿಮ್ಮ ಆಪ್ಷನಲ್. ಈ ರೀತಿಯಾಗಿ ತುಪ್ಪದಲ್ಲಿ ಮೀಡಿಯಮ್ ಬ್ರೌನ್ವರೆಗೂ ಬರೋವರೆಗೂ ಹುರ್ಕೊಂಡು ಒಂದು ಪ್ಲೇಟ್ಗೆ ತೆಗೆದಿಟ್ಕೋಬೇಕಾಗುತ್ತೆ ಕಣ್ರಿ. ಈ ಗೋಡಂಬಿನ ಆದಷ್ಟು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಗೋಡಂಬಿ ದ್ರಾಕ್ಷಿ ಎರಡು ಸಹ ಈ ರೀತಿಯಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡಿದ ನಂತರ ಅದೇ ಬಾಣಲಿಗೆ ತುಪ್ಪ ಇರುತ್ತಲ್ವ, ಈ ರೀತಿಯಾಗಿ 20 ಪೀಸು ಅಂತ ಲೆಕ್ಕ ಹೇಳ್ತಾ ಇದ್ದೀನಿ, ಇನ್ನು ಜಾಸ್ತಿನೇ ಇದೆ, ನೀವು ನೋಡಿಕೊಂಡು ಸೇರಿಸ್ಕೊಳ್ಳಿ. ಇಷ್ಟು ಮಾತ್ರ ಫ್ರೈ ಆಗಿದ ನಂತರ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಹಾಗೆ ನಾನು ಇಲ್ಲಿ ಶಾವಿಗೆ ಸಹ ಸೇರಿಸಿದ್ದೀನಿ. ಅದನ್ನು ಡ್ರೈ ರೋಸ್ಟ್ ಮಾಡಿ ಅರ್ಧ ಕಪ್ಪಷ್ಟು ಮೊದಲೇ ತೆಗೆದಿಟ್ಕೊಂಡಿದ್ದೀನಿ.
ಜಾಸ್ತಿ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಆ ವಿಡಿಯೋ ತಿಳಿಸಿಲ್ಲ ನಿಮಗೆ. ನೋಡಿ, ನೀರು ಕುದಿಯೋಕ್ಕಿಟ್ಟಿದ್ರಲ್ಲ, ನೀರು ಕುದ್ದಿದ್ದಲ್ಲ ಆದಮೇಲೆ ಹುರಿದಿರೋ ಅಂಥ ಹೆಸರುಬೇಳೆನ ತೊಳೆದು ಈ ರೀತಿಯಾಗಿ ನೀರಿಗೆ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಸೇರಿಸಿದ ನಂತರ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಬೇಗ ಬೇಯುತ್ತೆ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಹಾಗೆ ಹುರಿದಿರೋ ಅಂಥ ಸಬ್ಬಕ್ಕಿನ ಸೇರಿಸ್ಕೊಂಡು ಬೇಯಿಸ್ಕೋಬೇಕಾಗತ್ತೆ ಕಣ್ರಿ. ಈ ಪಾಯಸ ತಿನ್ನೋದಕ್ಕೆ ಎಷ್ಟು ರುಚಿಯಾಗಿರುತ್ತೋ ಹಾಗೆ ಬೇಸಿಗೆಗಾಲಕ್ಕೂ ತಂಪಾಗಿಡೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು ಕಣ್ರಿ. ಹಬ್ಬಕ್ಕೆ ರೆಸಿಪಿನ ಆಗುತ್ತೆ, ಬೇಸಿಗೆಗಾಲಕ್ಕೆ ತಂಪಾಗೂ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಾನು ಹೇಳಿದ್ನಲ್ಲ, ಅರ್ಧ ಕಪ್ಪಷ್ಟು ಶಾವಿಗೆನ ಡ್ರೈ ರೋಸ್ಟಲ್ಲಿ ಈ ರೀತಿಯಾಗಿ ಫ್ರೈ ಮಾಡಿ ಸೇರಿಸ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ಪಾಯಸ ಅಂತೂ. ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದೇ ಹಬ್ಬಕ್ಕೆ ಅಂತಲ್ಲ, ಯಾವುದೇ ಹಬ್ಬಕ್ಕಾಗಲಿ ಯಾವುದೇ ಟೈಮಲ್ಲಿ ಸ್ವೀಟ್ ತಿನ್ಬೇಕನ್ಸಿದ್ರೆ ಈ ಪಾಯಸನ ಟ್ರೈ ಮಾಡಿ. ನಿಜಕ್ಕೂ ಕಣ್ರಿ ಸೂಪರ್ ಟೇಸ್ಟಿಯಾಗೇ ಇರುತ್ತೆ, ಬೇಗನೆ ಸಹ ಆಗುತ್ತೆ. ನೋಡಿ, ಹೆಸರುಬೇಳೆ ಇಷ್ಟು ಮಾತ್ರ ಬೆಂದರೆ ಸಾಕಾಗುತ್ತೆ. ಇಷ್ಟು ಮಾತ್ರ ಬೆಂದಿದ ನಂತರ ಇದಕ್ಕೆ ನೋಡಿ ನೀರು ಕಡಿಮೆ ಆಗಿದೆ, ಆದಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ, ನೀವು ಇನ್ನೂ ಸ್ವಲ್ಪ ನೀರು ನೀರಂಗಾದರೂ ಸಹ ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ. ಈ ಟೈಮಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರು ಸೇರಿಸ್ತಾ ಇದ್ದೀನಿ ಕಣ್ರಿ ಇಲ್ಲಿ. ಹಾಗೆ ಹಬ್ಬಕ್ಕೆ ಬೇಕಾಗಿರೋ ಒಬ್ಬಟ್ಟು, ಹೋಳಿಗೆ ರಸ, ಹುಳಿ ರೆಸಿಪಿ ಎಲ್ಲ ನಮ್ಮ ಚಾನಲಲ್ಲಿದೆ. ನೋಡಿಲ್ಲ ಅಂದರೆ ಯಾರನ್ನ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಹಾಗೆ ನೀರು ಸೇರಿಸಿದೆಲ್ಲ ನಂತರ 1 ಕಪ್ಪಷ್ಟು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಸ್ವೀಟು ಜಾಸ್ತಿ ತಿನ್ನೋರಾದರೆ ಇಷ್ಟು ಸೇರಿಸ್ಕೊಳ್ಳಿ, ಕಡಿಮೆ ತಿನ್ನೋರಾದರೆ ಇನ್ನೂ ಸ್ವಲ್ಪ ಕಡಿಮೆ ಸೇರಿಸ್ಕೊಳ್ಳಿ ಬೆಲ್ಲ. ನೋಡಿ, ಸಕ್ಕರೆ ಅಂದರೆ ಅಷ್ಟೊಂದು ರುಚಿ ಬರಲ್ಲ. ಯಾವುದೇ ಪಾಯಸಕ್ಕಾಗಲಿ ಸ್ವೀಟಿಗಾಗಲಿ ಬೆಲ್ಲ ಸೇರಿಸೋದ್ರಿಂದ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆ ಅಷ್ಟು ಬಳ್ಸೋಕೆ ಹೋಗ್ಬೇಡಿ, ಬೆಲ್ಲ ಬಳಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಕಣ್ರಿ ನಾನಂತೂ. ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ ಬೆಲ್ಲ ಹಾಕಿ ಮಾಡೋದ್ರಿಂದ. ನೋಡಿ, ಬೆಲ್ಲ ಹಾಕಿ ಸೇರಿಸಿ ಎಲ್ಲ ಒಂದ್ಸರಿ ಕುದಿಸ್ಕೊಂಡ್ರೆ, ಹಾಗೆ ಡ್ರೈ ಫ್ರೂಟ್ಸು ಫ್ರೈ ಮಾಡಿರೋದು ಹಾಕ್ಕೊಂಡು ಕುದಿಸ್ಕೊಂಡ್ರೆ ನಮ್ಮ ಸೂಪರ್ ಟೇಸ್ಟಿಯಾಗಿರೋಂಥ ಹೆಸರು ಬೇಳೆ ಪಾಯಸ ಬೇಗನೆ ಸಿದ್ಧವಾಗುತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಸೂಪರಾಗಿ ಬಂದಿತ್ತು ಅಂದರೆ ಅಷ್ಟೊಂದು ಸೂಪರಾಗಿತ್ತು, ತುಂಬ ಚೆನ್ನಾಗಿರುತ್ತೆ. ಈ ಉಗಾದಿ ಹಬ್ಬಕ್ಕೆ ನೀವೆಲ್ಲರೂ ಈ ಹೆಸರುಬೇಳೆ ಪಾಯಸನ ಮಾಡಿ ತಿಂದು ಸವಿರಿ, ಉಗಾದಿ ಹಬ್ಬನ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ರಿಗೂ ಉಗಾದಿ ಹಬ್ಬದ ಶುಭಾಶಯಗಳು ಕಣ್ರಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.